ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಮೋಶೆಗೆ ನೀಡಿದ ಅತ್ಯುನ್ನತ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಮೋಶೆಗೆ ನೀಡಿದ ಅತ್ಯುನ್ನತ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಸೈನ್ಯದ ಮುಂದೆ ಸಮುದ್ರದ ಮಧ್ಯೆ ಅಗ್ನಿಯಾಗಿ ಇಳಿದು ಬಂದ ಆತ್ಮಶಕ್ತಿ. ಸೈನ್ಯದ ಮುಂದೆ ಸಮುದ್ರದ ಮಧ್ಯೆ ಅಗ್ನಿಯಾಗಿ ಇಳಿದು ಬಂದ ಆತ್ಮಶಕ್ತಿ. ತಂದೆಯ ವಾಗ್ದಾನವೇ, ಪರಿಶುದ್ಧ ರೂಹಾನೇ, ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ, ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ, ನಮ್ಮಲ್ಲಿ ಇಳಿದು ಬನ್ನಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು ಏಳನೇ ಅಧ್ಯಾಯ ವಚನ ಹತ್ತೊಂಬತ್ತರಿಂದ ಓಕೆ ಹದಿನೆಂಟರಿಂದ. ಕಡೆಗೆ ಜೋಸೆಫನನ್ನೇ ಅರಿಯದ ಬೇರೊಬ್ಬ ಅರಸ ರಾಜ್ಯವಾಳಲಾರಂಭಿಸಿದನು. ಅವನು ನಮ್ಮ ಜನರೊಡನೆ ಕುಯುಕ್ತಿಯಿಂದ ನಡೆದುಕೊಂಡನು. ಅವರ ಹಸುಳೆಗಳನ್ನು ನಿರ್ನಾಮ ಮಾಡಲು ಅವುಗಳನ್ನು ಹೊರಗೆ ಹಾಕಬೇಕೆಂದು ಬಲಾತ್ಕಾರ ಮಾಡಿದನು. ಜೋಸೆಫನ ಆಳ್ವಿಕೆಯ ನಂತರ ಬಂದಂಥ ಫರೋಹ ರಾಜ ಈ ಜೋಸೆಫನ ಕುರಿತು ಜ್ಞಾನವಿಲ್ಲದಂಥ ಅರಿವಿಲ್ಲದ ಅವನು ಇಸ್ರಾಯೇಲರನ್ನ ಹಿಂಸೆ ಮಾಡಲು ಪ್ರಾರಂಭ ಮಾಡಿದ. ಇಸ್ರಾಯೇಲರ ಜನಸಂಖ್ಯೆ ದಿನೇ ದಿನೇ ಅಧಿಕವಾಗುತ್ತಿದ್ದುದನ್ನು ಕಂಡು ಅವರಿಗೆ ಹುಟ್ಟುವ ಎಲ್ಲ ಗಂಡು ಮಕ್ಕಳನ್ನು ಕೊಂದು ಹಾಕಬೇಕೆಂದು ಅಪ್ಪಣೆ ಮಾಡಿದ. ಆದರೆ ವಿಮೋಚನ ಕಾಂಡ ಒಂದು ಹದಿನೈದರ ಮೇಲ್ಪಟ್ಟು ನಾವು ನೋಡ್ತೇವೆ, ಆ ಒಂದು ದಾದಿಯರು, ಸೂಲಗಿತ್ತಿಯರು, ನರ್ಸ್ ಅಂತ ಹೇಳ್ಬೋದು, ಇಸ್ರಾಯೇಲರ ಹೆಣ್ಣು ಮಕ್ಕಳ ಹೆರಿಗೆಯ ಸಮಯದಲ್ಲಿ ಗಂಡು ಮಕ್ಕಳನ್ನು ಕೊಲ್ಲಬೇಕೆಂಬ ಆದೇಶ ಇದ್ದರೂ ಸಹ ಅವರು ದೇವರಿಗೆ ಭಯಪಟ್ಟು ಮಕ್ಕಳನ್ನು ಕೊಲ್ಲಲು ಮುಂದಾಗಲಿಲ್ಲ. ದೇವರು ಸೃಷ್ಟಿ ಮಾಡುವ ಮಕ್ಕಳನ್ನು ಕೊಲ್ಲುವುದು ಪಾಪ. ಕೊಲೆ ಮಾಡುವವನು ಪಾಪಿಯಾಗಿದ್ದಾನೆ, ಕೊಲೆ ಮಾಡಬಾರದು ದೇವರ ಆಜ್ಞೆಯಾಗಿತ್ತು. ಇವತ್ತು ಗರ್ಭಪಾತ, ರಕ್ತಪಾತ, ಅಶ್ಲೀಲವಾದ ಕೃತ್ಯಗಳಲ್ಲಿ ಭಾಗವಹಿಸಿ ಮದುವೆಗೆ ಮುಂಚೆ ಅನೈತಿಕ ಸಂಪರ್ಕಗಳನ್ನಿಟ್ಟುಕೊಂಡು ಮೆಡಿಸಿನ್ ತೆಗೆದುಕೊಂಡು ಗರ್ಭಧಾರಣೆಯನ್ನು ನಿಲ್ಲಿಸುವುದು, ಇದೆಲ್ಲ ಘೋರ ಪಾಪವಾಗಿದೆ. ಇಂಥ ಪಾಪ ಕೃತ್ಯಗಳಲ್ಲಿ ಮುಳುಗಿರುವವರಾಗಿದ್ದರೆ ದಯವಿಟ್ಟು ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಕ್ಷಮೆಯನ್ನು ಕೇಳಿ ಆ ಪಾಪದ ಶಾಪದ ಕಟ್ಟಿನಿಂದ ನಾವು ಬಿಡುಗಡೆಯನ್ನು ಹೊಂದಿಕೊಳ್ಳಬೇಕಾಗಿದೆ. ಒಳ್ಳೆಯ ಪಾಪ ನಿವೇದನೆಯನ್ನು ಮಾಡಿ, ಇಂಥ ಪಾಪ ನಮಗೆ ಬೇಡ, ಓಕೆ, ದೇವರ ಸೃಷ್ಟಿ ಕಾರ್ಯ. ಆ ದಾದಿಯರು ದೇವರಿಗೆ ಭಯಪಟ್ಟ ಕಾರಣ ದೇವರು ಅವರಿಗೆ ಜ್ಞಾನವನ್ನ ನೀಡುತ್ತಾರೆ. ರಾಜ ಕರೆದು ಕೇಳ್ತಾನೆ, ನಾನೇನ್ ಹೇಳ್ದೆ ನಿಮಗೆ, ಎಲ್ಲ ಗಂಡು ಮಕ್ಕಳನ್ನ ಕೊಂದು ಹಾಕಬೇಕು ಅಂತ ಹೇಳಿದ್ನಲ್ಲ, ಯಾಕೆ ನೀವೆಲ್ಲ ಉಳಿಸ್ತಾ ಇದ್ದೀರಾ? ಅವಾಗ ಅವ್ರು ಹೇಳ್ತಾರೆ, ದೈವ ಭಯ ಸುಜ್ಞಾನದ ಮೂಲ. ಇವತ್ತು ಯಾರಿಗೆಲ್ಲ ಜ್ಞಾನ ಬೇಕು, ದೇವರಿಗೆ ಭಯಪಟ್ಟು ಪಾಪಕ್ಕೆ ವಿಮುಖರಾದರೆ ಜ್ಞಾನವನ್ನ ದೇವರು ನಿಮ್ಮಲ್ಲಿ ಯಥೇಚ್ಛವಾಗಿ ಸುರಿಸುತ್ತಾರೆ. ಆ ದಾದಿಯರು ದೇವರಿಗೆ ಭಯಪಟ್ಟ ಕಾರಣ ಆ ಸಮಯದಲ್ಲಿ ಅವ್ರು ಹೇಳ್ತಾರೆ, ರಾಜ, ಇಸ್ರಾಯೇಲರ ಹೆಣ್ಣು ಮಕ್ಕಳು ಈಜಿಪ್ಟಿನ ಹೆಣ್ಣು ಮಕ್ಕಳಂತಲ್ಲ, ನಾವು ಹೋಗಿ ಡೆಲಿವರಿ ಮಾಡುವುದಕ್ಕೆ ಮೊದಲೇ ಅವರು ಮಗುವಿಗೆ ಜನ್ಮ ಕೊಟ್ಟು ಮಗುವನ್ನ ಕೈಯಲ್ಲಿರಿಸಿಕೊಂಡಿರುವಷ್ಟು ಶಕ್ತಿಯುತರಾಗಿದ್ದಾರೆ, ಕಾಡು ಕೋಣದ ಕೊಂಬಿನ ಬಲವುಳ್ಳ ಸ್ತ್ರೀಯರು ಎಂಬುದಾಗಿ. ಇವತ್ತು ಇಸ್ರಾಯೇಲರ ಮೇಲೆ ದೇವರ ಮಕ್ಕಳಿಗೆ ದೇವರು ಒಂದು ವಿಶೇಷ ಶಕ್ತಿಯನ್ನು, ಅಭಿಷೇಕವನ್ನ ಕೊಟ್ಟಿದ್ದಾರೆ. ನಮ್ಮ ಆರ್ ಆರ್ ಸಿ ಧ್ಯಾನ ಕೇಂದ್ರದಲ್ಲಿ ಮಲಯಾಳಂ ಶುಶ್ರೂಷೆಯಲ್ಲಿ ಒಬ್ಬ ಸಹೋದರ ಇದ್ದಾರೆ, ಎಳ್ದೋ ಅಂತ. ಸುಮಾರು ವರ್ಷಗಳಿಂದ ಆತ ಇಲ್ಲಿ ಶುಶ್ರೂಷೆ ಮಾಡುವುದು. ಮೊನ್ನೆ ಏನೋ ವಿಚಾರ ಹಾಗೆ ಮಾತನಾಡುತ್ತಿರುವಾಗ ಆತ ಹೇಳ್ದ, ಅಕ್ಕ, ನನ್ನ ತಂಗಿಗೆ ಮದುವೆ ಆಗಿ ಆ ಸುಮಾರು ಆರು ಜನ ಮಕ್ಕಳಿದ್ದಾರೆ, ಆಕೆ ನರ್ಸ್ ಕೆಲಸ ಮಾಡುತ್ತೆ ಅಂತ. ನಾನು ಹೇಳ್ದೆ, ಆರು ಜನ ಮಕ್ಕಳು, ಸಾಧಾರಣ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ, ಆದರೆ ಈ ಕಾಲದಲ್ಲಿ ಆರು ಜನ ಮಕ್ಕಳು ಗ್ರೇಟ್. ನಾನು ಹೇಳ್ದೆ, ಅಯ್ಯೋ ನಾನು ಮೂರು ಜನಕ್ಕೆ ಸ್ಟಾಪ್ ಮಾಡಿದೆ ಕಣಪ್ಪ, ನನಗೆ ಸಿಸೇರಿಯನ್ ಬಿಡಿ. ಓಕೆ ಅಕ್ಕ, ಆರೂ ಮಕ್ಕಳು ನಾರ್ಮಲ್ ಡೆಲಿವರಿ, ಆಕೆ ನರ್ಸ್ ಆದ ಕಾರಣ ಅಥವಾ ದೇವರ ಕೃಪೆ, ದೇವರು ಕೊಡುವ ಮಕ್ಕಳನ್ನು ನಾನು ಬೇಡ ಎನ್ನುವುದಿಲ್ಲ ಎನ್ನುವಾಗ, ಅಂದರೆ ಇವತ್ತು ವಿಶ್ವಾಸ ಎಲ್ಲಿದೆ? ದೇವರು ಮಕ್ಕಳನ್ನ ಸಾಕುತ್ತಾರೆ, ಸೃಷ್ಟಿಕರ್ತ ಹುಟ್ಟಿಸಿದ ದೇವರು ಹುಲ್ಲನ್ನು ಮೇಯಿಸದಿರುತ್ತಾನೆಯೇ ಅನ್ನುವ ರೀತಿಯಲ್ಲಿ ದೈವ ವಿಶ್ವಾಸದಲ್ಲಿರುವವರು ಆರು ಮಕ್ಕಳು. ನನಗೆ ಬಹಳ ಸಂತೋಷ ಆಯಿತು, ಗ್ರೇಟ್ ಹೇಳ್ದು. ಇಂಥ ಕಾಲದಲ್ಲೂ ದೈವ ವಿಶ್ವಾಸವನ್ನು ಉಳಿಸಿ, ಮೂವತ್ನಾಲ್ಕು ವರ್ಷ, ಓಕೆ, ಇಂಥ ಕಾಲದಲ್ಲೂ ದೈವ ವಿಶ್ವಾಸ ದೈವ ಭಯದಲ್ಲಿ ನೆಲೆಸುತ್ತಿರುವ ಕುಟುಂಬವನ್ನು ನೋಡಿ ಬಹಳ ಸಂತೋಷವಾಯಿತು. ಓಕೆ, ಕಾಡು ಕೋಣದ ಕೊಂಬಿನ ಬಲದಿಂದ ದೇವರು ನಮ್ಮನ್ನು ಅಭಿಷೇಕಿಸಿದ್ದಾರೆ. ಅಲ್ಲಿ ಕಮೆಂಟ್ ಮಾಡೋಣ, ಕಾಡು ಕೋಣ ಇಂಗ್ಲಿಷಲ್ಲಿ ಗೊತ್ತಿಲ್ಲ, ಓಕೆ, ಕಾಡು ಕೋಣದ ಕೊಂಬಿನ ಬಲದಿಂದ ದೇವರು ನನ್ನನ್ನು ಅಭಿಷೇಕಿಸಿದ್ದಾರೆ, ಆಮೇನ್ ಎಂದು ಟೈಪ್ ಮಾಡುವಾಗ ಆ ವಚನದ ಶಕ್ತಿ ನಿಮ್ಮ ಶರೀರಗಳಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ನಿಮ್ಮ ಶರೀರದ ಎಲ್ಲ ಬಲಹೀನತೆಗಳು ನಿಮ್ಮಿಂದ ಬಿಡುಗಡೆಯಾಗಲಿ, ಆಮೇನ್. ಸುರಸುಂದರನಾದ ಮೋಶೆ ಜನಿಸಿದ್ದು ಈ ಸಂದರ್ಭದಲ್ಲೇ. ಅವನು ಮೂರು ತಿಂಗಳವರೆಗೆ ಮನೆಯಲ್ಲೇ ಬೆಳೆದನು. ಅನಂತರ ಅವನನ್ನು ಮನೆಯಿಂದ ದೂರವಿಟ್ಟಿದ್ದಾಗ ಫರೋಹನ ಮಗಳು ಅವನನ್ನು ತನ್ನ ಪಾಲನೆಗೆ ತೆಗೆದುಕೊಂಡು ಸ್ವಂತ ಮಗನಂತೆ ಸಾಕಿದಳು. ಅವನು ಈಜಿಪ್ಟರ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾಗಿ ನಡೆಯಲು ನುಡಿಯಲು ಸಮರ್ಥನಾದನು. ಸುರಸುಂದರನಾದ ಮೋಶೆ ನೋಡಿ, ಇಂಥ ಒಂದು ಕಠಿಣವಾದ ಕ್ಲಿಷ್ಟಕರವಾದ ಸಮಯದಲ್ಲಿ ಮೋಶೆ ಜನಿಸಿದ್ದು. ಮೋಶೆಯ ಕುರಿತು ದೇವರಿಗೆ ಒಂದು ದೊಡ್ಡ ಯೋಜನೆ ಇತ್ತು. ದೇವರ ಚಿತ್ತವನ್ನ ವಿರೋಧಿಸಲು ಯಾರಿಂದ ಸಾಧ್ಯ?
ಯೆಶಾಯ ಹದಿನಾಲ್ಕು ಇಪ್ಪತ್ತೇಳರಲ್ಲಿ, ಇಗೋ ನಾನು ನನ್ನ ಯೋಜನೆಯನ್ನು ಕಾರ್ಯಗತ ಮಾಡಲು ನನ್ನ ಕರವನ್ನು ಮುಂದೆ ಚಾಚಿದ್ದೇನೆ, ಅದನ್ನು ತಡೆ ಹಿಡಿದು ನಿಲ್ಲಿಸುವವರು ಯಾರಾಗಿದ್ದಾರೆ ಎಂಬುದಾಗಿ. ಮೂರು ತಿಂಗಳವರೆಗೆ ಮಗುವನ್ನ ಮನೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದರು. ಆದರೆ ಮಗು ಬೆಳೆದ ಮೇಲೆ ಸೈನಿಕರಿಗೆ ಗೊತ್ತಾದರೆ ಕೊಂದು ಹಾಕ್ತಾರೆ ಅಂತ ಆ ಮಗುವನ್ನ ನದಿಯ ನೀರಿನಲ್ಲಿ ತೇಲಿಬಿಟ್ಟರು. ಜನ್ಮ ಕೊಟ್ಟ ತಂದೆ ತಾಯಿಗಳು ಮಗುವಿನ ಮಗುವನ್ನ ಕಾಪಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಆ ಮಗುವನ್ನ ಈ ಲೋಕಕ್ಕೆ ಕಳುಹಿಸಿದ ದೇವರು ಆ ಮಗುವನ್ನ ಸಕಲ ಆಪತ್ತುಗಳಿಂದ ಕಾಪಾಡಲು ಶಕ್ತರಾಗಿದ್ದಾರೆ. ಇವತ್ತು ಎಲ್ಲ ಯುವಜನತೆಯಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ, ನಿಮ್ಮ ತಂದೆ ತಾಯಿಗಳು ಬಡವರಾಗಿರಬಹುದು, ರೋಗಿಗಳಾಗಿರಬಹುದು, ಅನಕ್ಷರಸ್ಥರಾಗಿರಬಹುದು, ಚಿಂತೆ ಬೇಡ. ನೀವು ಯೇಸುವಿನೊಟ್ಟಿಗೆ ಪರಿಶುದ್ಧವಾದ ಜೀವನವನ್ನು ನಡೆಸಿ ದೇವರ ಮಕ್ಕಳಾಗಿ ಪ್ರಾಮಾಣಿಕತೆಯಲ್ಲಿ ಜೀವಿಸಿದ್ದೆ ಆದರೆ ದೇವರು ನಿಮ್ಮ ಜೀವಿತದಲ್ಲಿ ತನ್ನ ಯೋಜನೆಯನ್ನು ಅದ್ಭುತಕರವಾಗಿ ಮಾಡಲಿದ್ದಾರೆ. ನಮಗೆ ಕೆಟ್ಟ ಯೋಜನೆಗಳಲ್ಲ, ನಮ್ಮ ಬಗ್ಗೆ ದೇವರು ಮಾಡಿಕೊಂಡಿರುವ ಎಲ್ಲ ಯೋಜನೆಗಳು ಹಿತಕರವಾದ ಒಳ್ಳೆಯ ಯೋಜನೆಗಳೇ ಆಗಿದೆ. ಅಲ್ಲಿ ಕಮೆಂಟ್ ಮಾಡೋಣ, ನನ್ನ ಬಗ್ಗೆ ದೇವರ ಯೋಜನೆ, ದೇವರ ಪ್ಲಾನ್ ಒಳ್ಳೆಯದೇ ಆಗಿದೆ, ಆಮೇನ್ ಎಂಬುದಾಗಿ. ಈಗ ಪರಿಸ್ಥಿತಿ ಹೇಗಿದ್ದರೂ ಸರಿ, ಮುಂದೆ ಅದು ಒಳ್ಳೆಯದಾಗಿ ಪರಿಣಮಿಸುತ್ತದೆ. ಇನ್ನು ಏನು ಅದ್ಭುತ ಅಂದರೆ, ನದಿಯ ನೀರಿನಲ್ಲಿ ತೇಲಿ ಬಿಟ್ಟರು ತಂದೆ ತಾಯಿಗಳು. ಆದರೆ ದೇವರು ದೊಡ್ಡ ಜ್ಞಾನಿ. ಯಾವ ಶತ್ರುವನ್ನ ಯಾವ ಶತ್ರು ಇಸ್ರಾಯೇಲರನ್ನ ನಾಶ ಮಾಡಬೇಕೆಂದು ಪಣ ತೊಟ್ಟನು, ಶತ್ರುವಿನ ಮನೆಯಲ್ಲೇ ರಾಜಕುಮಾರನಾಗಿ ಮೋಶೆ ಬೆಳೆಯುವಂತೆ ಸಕಲ ವಿಧವಾದ ಸೌಕರ್ಯಗಳಿಂದ ಸಕಲ ವಿಧವಾದ ವಿದ್ಯೆಗಳಲ್ಲಿ ಪಾರಂಗತನಾಗಿ ಮೋಶೆಯನ್ನು ಶತ್ರುವಿನ ಮನೆಯಲ್ಲಿಟ್ಟೆ ದೇವರು ಬೆಳೆಸಿದರು. Praise the Lord, hallelujah. ರಾಜನಿಗೆ ಗೊತ್ತಿಲ್ಲ, ರಾಜಕುಮಾರಿಗೆ ಗೊತ್ತಿಲ್ಲ, ಮುಂದೊಂದು ದಿನ ಇದೇ ಮೋಶೆ ನಮ್ಮ ನಾಶನಕ್ಕೆ ಕಾರಣನಾಗುತ್ತಾನೆ ಎಂಬುದಾಗಿ. ದೇವರ ಚಿತ್ತ, ದೇವರ ಚಿತ್ತ ಅದ್ಭುತಕರವಾದದ್ದು. ಪರಾಕ್ರಮ ಜ್ಞಾನಿ, ಆತನ ಜ್ಞಾನಕ್ಕೆ ಎಣೆಯೇ ಇಲ್ಲ. ಏನು ಬೇಕಾದರೂ ಹೇಗೆ ಬೇಕಾದರೂ ಆತ ತನ್ನ ಚಿತ್ತವನ್ನು ಕಾರ್ಯರೂಪದಲ್ಲಿ ತರಲು ಶಕ್ತರಾಗಿದ್ದಾರೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ. Praise the Lord. Okay, ಮೋಶೆಗೆ ನಲವತ್ತು ವರ್ಷ ಆಯ ವಯಸ್ಸು ಆಗಿದ್ದಾಗ ಅವನು ತನ್ನ ಸೋದರ ಇಸ್ರಾಯೇಲ್ ಸಂಧಿಸ್ ಆತ ತನ್ನ ಇಬ್ರಿಯ ಕುಲದವರನ್ನ ಭೇಟಿ ಮಾಡಲು ಹೋಗುವಾಗ ಅಲ್ಲಿ ಇಬ್ಬರು ಸೈನಿಕರು ಇಬ್ರಿಯದವರು ಒಬ್ಬರಿಗೊಬ್ಬರು ಜಗಳ ಮಾಡಿಕೊಂಡು ಇರುವಾಗ ಇವನೇನ್ ಮಾಡ್ತಾನೋ, ಸ್ವಜನರ ಬಿಡುಗಡೆಗೆ ದೇವರು ತನ್ನನ್ನು ನೇಮಿಸಿರುವರು, ತನ್ನ ಸ್ವಂತ ಜನರು ಇದನ್ನು ಅರ್ಥ ಮಾಡಿಕೊಳ್ಳುವರು. ಈಜಿಪ್ಟಿನ ಒಬ್ಬ ಸೈನಿಕ ಇಬ್ರಿಯ ದಾಸನನ್ನ ಅನ್ಯಾಯವಾಗಿ ಹಿಂಸಿಸುವುದನ್ನು ನೋಡಿ ತನ್ನ ಇಬ್ರಿಯ ಜನಾಂಗವನ್ನ ಕಾಪಾಡಬೇಕೆಂದು ಆ ಈಜಿಪ್ಟಿನ ಸೈನಿಕನನ್ನ ಕೊಂದು ಹಾಕ್ತಾನೆ. ಕಾರಣ ಮೋಶೆಗೆ ಏನು? ಬೆಳೆದು ದೊಡ್ಡವನಾದ ಮೇಲೆ ಇಬ್ರಿಯ ತನ್ನ ಸ್ವಂತ ಜನಾಂಗದವರು, ಇಸ್ರಾಯೇಲರು ತನ್ನ ಜನಾಂಗದವರು ಎಂದು ಅರ್ಥ ಮಾಡಿಕೊಂಡಾಗ ಅವರನ್ನು ಹೇಗಾದರೂ ಕಾಪಾಡಬೇಕೆಂಬ ಆಸೆ ಅವನಲ್ಲಿ ಇತ್ತು. ನೋಡಿ, ಈ ವಾಕ್ಯ ಹೇಳುತ್ತೆ, ಸ್ವಜನರ ಬಿಡುಗಡೆಗೆ ದೇವರು ತನ್ನನ್ನು ನೇಮಿಸಿರುವವರು, ತನ್ನ ಸ್ವಂತ ಜನರು ಇದನ್ನು ಅರ್ಥ ಮಾಡಿಕೊಳ್ಳುವರು ಎಂದು ಮೋಶೆ ಭಾವಿಸಿದ್ದನು. ಆದರೆ ಅವರಾದರೂ ಅರ್ಥ ಮಾಡಿಕೊಳ್ಳಲಿಲ್ಲ.
ಮೋಶೆಗೆ ಆಸೆ ಇತ್ತು, ದೇವರು ನನ್ನನ್ನು ಉನ್ನತ ಸ್ಥಾನದಲ್ಲಿರಿಸಿದ್ದಾರೆ, ನಾನು ಹೇಗಾದರೂ ತನ್ನ ಜನರನ್ನು ಕಾಪಾಡಬೇಕೆಂದು. ಆದರೆ ಮೋಶೆಯನ್ನು ಅವರು ಸ್ವೀಕಾರ ಮಾಡಿಕೊಳ್ಳಲ್ಲ, ಧಿಕ್ಕರಿಸುತ್ತಾರೆ. ಮನೆ ಕಟ್ಟುವವರು ಬೇಡವೆಂದು ಮೂಲೆಗೆಸೆದ ಕಲ್ಲೇ ಪ್ರಮುಖ ಮೂಲೆಗಲ್ಲಾಯಿತು ಎಂದು ಯಾವ ಮೋಶೆಯನ್ನು ಇಸ್ರಾಯೇಲರು ದೂಷಣೆ ಮಾಡಿ, ನೀನ್ಯಾರು ನಮಗೆ ನ್ಯಾಯ ತೀರಿಸಲು, ನಿನಗೆ ಯಾರು ಅಧಿಕಾರ ಕೊಟ್ಟಿದ್ದು ಎಂದು ಮರುಭೂಮಿಗೆ ಓಡಿ ಹೋಗುವಂತೆ ಮಾಡಿದರೋ ಅದೇ ಮೋಶೆಯನ್ನ ಇಸ್ರಾಯೇಲರ ಮೇಲೆ ನಾಯಕನನ್ನಾಗಿ ದೇವರು ನೇಮಕ ಮಾಡಿದರು. Praise the Lord. ಕರ್ತರಾದ ಯೇಸುವೇ, ಈ ಸಮಯದಲ್ಲಿ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು, ವಿಶೇಷವಾಗಿ ಎಲ್ಲ ಮಕ್ಕಳನ್ನು, ಯುವಜನತೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ತಂದೆ ತಾಯಿ ನಿನ್ನನ್ನು ಮರೆತರು ಮರೆತಾರು, ನಾನು ನಿನ್ನನ್ನೆಂದಿಗೂ ಮರೆಯುವುದಿಲ್ಲ, ನನ್ನ ಅಂಗೈಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ನುಡಿದಿರುವ ಪ್ರಭು, ಮೋಶೆಯನ್ನು ತಂದೆ ತಾಯಿಗಳು ಕೈಬಿಟ್ಟರೂ ಸಹ ದೇವರ ಚಿತ್ತ ಆತನು ರಕ್ಷಕನನ್ನಾಗಿ, ಇಸ್ರಾಯೇಲರ ವಿಮೋಚಕನನ್ನಾಗಿ ನೇಮಕ ಮಾಡಬೇಕಾಗಿತ್ತು. ಶತ್ರುವಿನ ಮನೆಯಲ್ಲಿ ಇರಿಸಿ ಸಕಲ ವಿಧವಾದ ವಿದ್ಯೆಯಲ್ಲಿ ಪಾರಂಗತನಾಗಿ ಮಾಡಿ ಆತನನ್ನು ಸದೃಢನಾಗಿ ಮಾಡಿಸಿದ ರೀತಿಯಲ್ಲಿ ಇಂದು ದೇವರ ಚಿತ್ತ ಒಳ್ಳೆಯದೇ, ಒಳ್ಳೆಯದೇ, ಒಳ್ಳೆಯದೇ. ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದರಂತೆ ದೇವರು ನಮ್ಮ ಕುರಿತು, ನಮ್ಮ ಮಕ್ಕಳ ಕುರಿತು, ನಮ್ಮ ಕುಟುಂಬದ ಕುರಿತು ಮಾಡಿಕೊಂಡಿರುವ ಎಲ್ಲ ಯೋಜನೆಗಳು ಹಿತಕರವಾದ ಯೋಜನೆಗಳು, ಅವು ಅಹಿತಕರವಾದ ಯೋಜನೆಗಳಲ್ಲ. ನನ್ನ ಆಲೋಚನೆ ನಿಮ್ಮ ಆಲೋಚನೆ ಅಂತಲ್ಲ, ನನ್ನ ಮಾರ್ಗ ನಿಮ್ಮ ಮಾರ್ಗಗಳಂತಲ್ಲ. ದೇವರ ಚಿತ್ತ ಭೂಮಿ ಆಕಾಶಕ್ಕಿಂತಲೂ ಉತ್ತಮವಾದುದು, ಉನ್ನತವಾದುದು. ಇಗೋ ನಾನು ನಿಮ್ಮ ದಾಸಿ, ನಿಮ್ಮ ಚಿತ್ತ ನನ್ನಲ್ಲಿ ನೆರವೇರಲಿ ಎಂದು ಮಾತೆ ಮರಿಯಮ್ಮನವರು ಒಪ್ಪಿಸಿಕೊಟ್ಟ ರೀತಿಯಲ್ಲಿ ದೇವರ ಚಿತ್ತ ನಮ್ಮಲ್ಲೂ ನಮ್ಮ ಕುಟುಂಬದಲ್ಲೂ ನಮ್ಮ ಮಕ್ಕಳ ಮಕ್ಕಳ ಜೀವಿತದಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪವಿತ್ರಾತ್ಮರ ಕಾರ್ಯಕಲಾಪಗಳು ನಮ್ಮ ಸಂತತಿ ಸಂತಾನದ ಮೂಲಕ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.